Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಅಕ್ಕಿದು ಒಂದು ಬಜೆ ಥರ, ಅಂದರೆ ಗೋಳಿ ಬಜೆ ಥರವೇ ಇರ್ತದೆ, ಸೇಮ್ ಗೋಳಿ ಬಜೆ ಹಾಗೆ ಅಕ್ಕಿದಷ್ಟೇ, ಮೈದಾ ಹಿಟ್ಟಿದಲ್ಲ. ಅದು ಹಿಂದಿನ ಕಾಲದ ತಿಂಡಿ. ಅದು ಎಲ್ಲ ಮೈದಾ ಎಲ್ಲ ಹಿಟ್ಟೆಲ್ಲ ಬರ್ಕಾರೆ ಮೊದಲು ಎಲ್ಲ ಮಾಡ್ಕೊತ ಇದ್ರಂತೆ ಹೀಗೆ. ಅದನ್ನೀಗ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದೆ. ಅದು ಫುಲ್ ನೀರು ತೆಗೆದು ಮೊಸರಲ್ಲಿ ನೆನೆಸಿಟ್ಕೊಂಡು ಬಿಡುವ ಅದನ್ನು. ನೋಡಿ, ಹೀಗೆ ಮೊಸರಲ್ಲಿ ಒಂದು ಗಂಟೆ ನೆನೆಸಿಟ್ಕೊಂಡು ಬಿಡುವ. ಒಂದು ಗಂಟೆ ಮೊಸರಲ್ಲಿ ನೆನೆಸಿಟ್ಕೊಂಡು ಬಿಡುವ ಫ್ರೆಂಡ್ಸ್. ಈಗ ಮುಚ್ಚಿಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಈಗ ಅಕ್ಕಿ ಲಾಯ್ಕ್ ಮೊಸರಲ್ಲಿ ನೆಂದಿತ್ತು. ಇದನ್ನೀಗ ಸಣ್ಣ ಹರ್ಕೊಂಬ, ಈಗ ಗ್ರೈಂಡ್ರಿಗೆ ಹಾಕೊಂಡು ಹರ್ಕೊಂಬತ್ತೆ ಫ್ರೆಂಡ್ಸ್. ಮೊಸರೆಲ್ಲ ಹರ್ಕೊಂತ ಇದ್ದೆ. ನೀರು, ಬರೀ ನೀರು ಹಾಕಲಿಕ್ಕೆ ಇಲ್ಲ ಫ್ರೆಂಡ್ಸ್ ಇದಕ್ಕೆ. ಹುಳಿ ಮೊಸರೆಲ್ಲ ಅರಿಬೇಕು ಇದನ್ನು. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂತ ಇದ್ದೆ. ಇದನ್ನು ತಕ್ಕಂತ ಇದ್ದೆ. ನೋಡಿ, ಇಷ್ಟಿಗೆ ಗಟ್ಟಿಯೇ ಇರಬೇಕಿದು. ನೋಡಿ ಫ್ರೆಂಡ್ಸ್, ಸಣ್ಣ ಹರ್ಕೊಂಡಿದೆ ಎಲ್ಲ ತಕೊಂಡಾಯ್ತು. ಅದಕ್ಕೆ ಒಂಚೂರು ಉಪ್ಪು, ನೀರುಳ್ಳಿ ಹಾಕೊಂಬ, ಖಾರಕ್ಕೆ ತಕ್ಕ ಮೆಣಸು, ಕೊತ್ತಂಬರಿ ಸೊಪ್ಪು, ಬೇವಿನೆಲೆ, ಇದನ್ನು ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಕರೆಕ್ಟ್ ಆಯಿತು. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ಇನ್ನು ಕಾಸ್ಕೊಂಬೆ ಎಣ್ಣೆಯಲ್ಲಿ. ನೋಡಿ ಫ್ರೆಂಡ್ಸ್, ಆಗಿದೆ. ಈಗ ತಕೊಂಬ ಇದನ್ನು. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ನಾವು ಹುಳಿ ಮೊಸರಲ್ಲಿ ಹಾಕಿದ್ದಕ್ಕೆ ಮೊಸರಲ್ಲಿ ಒಂದು 2-3 ಗಂಟೆ ನೆನೆಸು ಇಟ್ಕೊಂಡು ಬಿಟ್ಟರೆ ಸರಿ, ಅಕ್ಕಿ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಅಲ್ಲೆಲ್ಲ ಆಂಧ್ರದಲ್ಲಿ ಇದಕ್ಕೆ ಬಿಯ್ಯಂ ಪುನುಗುಲು ಹೇಳಿ ಹೆಸರು ಫ್ರೆಂಡ್ಸ್ ಇದಕ್ಕೆ. ಫ್ರೆಂಡ್ಸ್, ಹೀಗೆ ನೀರುಳ್ಳಿ ಚಟ್ನಿ ಒಟ್ಟಿಗೆ ಹೈ ಕ್ಲಾಸ್ ಆಗುತ್ತೆ ಇದು ತಿನ್ನೋಕ್ಕೆ. ಹೀಗೆ ನೀರುಳ್ಳಿ ಚಟ್ನಿ ಒಟ್ಟಿಗೆ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಇದು. ಗರಿ ಗರಿಯಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗೋ ಸ್ನ್ಯಾಕ್ ಐಟಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಈಗಂತೂ ಎಲ್ಲರೂ ಬೆಳಿಗ್ಗೆ ತಿಂಡಿ ಸಹ ಮಾಡ್ಕೊಂಡು ಬಿಡ್ತಾ ಇದ್ರು ಇಂಥದನ್ನೆಲ್ಲ. ಇಷ್ಟ ಆಗುತ್ತೆ ಹೇಳಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.